ಹೌದಾ?
ಹಾಂ ಸರ್.
ಸನ್ಮಾನ್ಯ ಹಿರಿಯ ಕಲಾವಿದರಾದ ಎಸ್ ಆರ್ ಅಯ್ಯಂಗಾರ್ ಅವರ ಕಲಾಕೃತಿಗಳನ್ನು ಪ್ರದರ್ಶನ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿಬಂದಿದೆ. ಸಣ್ಣ ಒಂದು ಗ್ಯಾಲರಿಯಲ್ಲಿ ತುಂಬ ವಿಶೇಷವಾದ ಪಾಂಡುರಂಗಿಯವರು, ಪಾಠಕ್ ಅವರ ಮಗ ಅವರೆಲ್ಲ ಸೇರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಸ್ ಆರ್ ಅಯ್ಯಂಗಾರ್ ಅವರು ಅರಮನೆಯಲ್ಲಿ ಅವರ ಭಿತ್ತಿಚಿತ್ರಗಳನ್ನು ನೀವು ನೋಡಬಹುದು. ವಿಜಯನಗರ ಪತನ ನಂತರ ಸುಮಾರು ಕಲಾವಿದರು ಮೈಸೂರಿಗೆ ವಲಸೆ ಬಂದರು. ಆ ಸಮಯದಲ್ಲಿ ಅವ್ರ ಜೊತೆ ಇದ್ದಂಥ ವೈ ಸುಬ್ರಹ್ಮಣ್ಯಂ ರಾಜು, ಕೇಶವಯ್ಯ, ಎಸ್ ಆರ್ ಅಯ್ಯಂಗಾರರು ಇವರೆಲ್ಲ ಒಂದು ಸಮಕಾಲೀನ ಕಲಾವಿದರು. ಇವರೆಲ್ಲ ಇವ್ರದೆಲ್ಲ ಚಿತ್ರಗಳನ್ನು ನೀವು ಅರಮನೆಯಲ್ಲಿ ಇವತ್ತು ನೋಡ್ಬೋದಾಗಿದೆ. ತುಂಬ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಅವರ ಒಂದು ಅಪರೂಪದ ಕಲಾಕೃತಿಗಳನ್ನು ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ. ತುಂಬ ಸಂತೋಷ ಇಲ್ಲಿ ನಾನು ಬಂದಿರುವಂಥದ್ದು. ಇಂತಹ ಒಂದು ಮೈಸೂರಿನಲ್ಲಿ ಸನ್ಮಾನ್ಯ ಮುಮ್ಮಡಿ ಕೃಷ್ಣರಾಜ ಒಡೆಯರು ಮೈಸೂರಿನ ಕಲೆಗೆ ತುಂಬ ಪ್ರೋತ್ಸಾಹ ಕೊಟ್ಟು ಪೋಷಣೆ ಮಾಡಿ ಅದನ್ನು ಉಳಿಸಿದ್ರು. ಕಲಾವಿದರು ಸುಮಾರು ಕಲಾವಿದರು, ನೂರಾರು ಕಲಾವಿದರನ್ನ ತಯಾರು ಮಾಡಿದರು ಮುಮ್ಮಡಿ ಕೃಷ್ಣರಾಜ ಒಡೆಯರು ಪೀರಿಯಡ್ನಲ್ಲಿ. ಅದರಲ್ಲಿ ವಿಶೇಷವಾಗಿ ಅವರು ಬರೆದಿರುವಂತಹ ಶ್ರೀತತ್ವನಿಧಿ, ಕೌತುಕ ನಿಧಿ, ವಿಷ್ಣು ನಿಧಿ, ಶಿವನಿಧಿ, ಶಕ್ತಿ ನಿಧಿ, ಇದಕ್ಕೆಲ್ಲ ಶ್ಲೋಕಗಳನ್ನು ಹಾಕಿ ಚಿತ್ರಗಳನ್ನು ಬರೆದಿದ್ದಾರೆ. ಅದರಲ್ಲಿ ಸುಮಾರು ಆಟಗಳನ್ನು ನಿರ್ಮಾಣ ಮಾಡಿದ್ದಾರೆ. ಹೇಗೆ ಆಟ ಆಡಬೇಕು, ಹೇಗೆ ಬರೀಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಅವರು ಸುಮಾರು ಬರೆದಿದ್ದಾರೆ. ಇದು ಈಗಿನ ಯುವ ಕಲಾವಿದರಿಗೆ ತುಂಬ ಸಹಾಯ ಆಗುತ್ತೆ ಅವ್ರನ್ನ ಅಭ್ಯಾಸ ಮಾಡೋದಕ್ಕೆ. ಶ್ರೀತತ್ವ ನಿಧಿನಲ್ಲಿ ಕೌತುಕ ನಿಧಿದು ಪುಸ್ತಕನೂ ಆಗ್ತಾ ಇದೆ. ಹೋದ ವಾರ ಯಾರೋ ಬಂದು ಹೇಳಿದರು, ಹೀಗೆ ಪುಸ್ತಕದ ಒಂದು ಮಾಹಿತಿ ನನಗೆ ನೀಡಿ ಅದರ ಬಗ್ಗೆ ವಿವರ ಕೇಳಿದರು. ಅದರಿಂದ ಅಂತಹ ಒಂದು ಒಳ್ಳೆಯ ಒಂದು ಮೈಸೂರಿನ ಸಾಂಪ್ರದಾಯಿಕ ಶೈಲಿ ಚಿತ್ರಗಳ ಪುಸ್ತಕಗಳೆಲ್ಲ ಬಂದರೆ ತುಂಬ ಜನಕ್ಕೆ ಅನುಕೂಲ ಆಗುತ್ತೆ. ಇಂತಹ ಕಲಾವಿದರೆಲ್ಲ ಅದರಿಂದ ಇನ್ನೂ ಉತ್ತುಂಗ ಮಟ್ಟಕ್ಕೆ ಬೆಳೀಬಹುದು. ಈ ಏನು ಸಾಂಸ್ಕೃತಿಕ ರಾಜಧಾನಿ ಮೈಸೂರು, ಇದು ಕಲೆಯ ರಾಜಧಾನಿನೂ ಆಗಬೇಕು ಅಂತ ಹೇಳಿ ಆಗಿದೆ, ಹಿಂದೆ ಆಗಿತ್ತು, ಇನ್ನು ಮುಂದೆನೂ ಆಗಬೇಕು ಅಂತ ಹೇಳಿ ನನ್ನ ಒಂದು ಅಭಿಪ್ರಾಯ. ನಮಸ್ಕಾರ.
ಸರ್, ಇವತ್ತು ಎಷ್ಟು ಕಲಾಕೃತಿಗಳು ಅಂದರೆ ಪ್ರದರ್ಶನ ಆಗ್ತಿರೋದು?
ಸುಮಾರು ಅವ್ರದ್ದು ತೈಲವರ್ಣಗಳು ಮತ್ತು ಸ್ಟಂಪಿಂಗ್ ಪೌಡರಲ್ಲಿ ಕೆಲಸ ಮಾಡಿದ್ದಾರೆ. ಅವರು ಹಿಂದೆ ಸಿಪಿಯ ಫೋಟೋಗೆ ಸ್ಟಂಪಿಂಗ್ ಪೌಡರ್ ವರ್ಕ್ ಮಾಡ್ತಾರೆ, ಅಂಥ ವರ್ಕು ಮಾಡಿದ್ದಾರೆ. ಆಮೇಲೆ ಲೈನ್ ಡ್ರಾಯಿಂಗು ಇದೆ. ಕ್ಯಾನ್ವಾಸ್ನಲ್ಲಿ ಬಹಳ ಚೆನ್ನಾಗಿ ಆಯಿಲ್ ಕಲರ್ ಮಾಡ್ತಾಯಿದ್ರು. ಆ ಕಾಲದಲ್ಲಿ ಆಕ್ರಲಿಕ್ ಇರಲಿಲ್ಲ, ಆಯಿಲ್ ಕಲರ್ ಕಲರಲ್ಲಿ ಎಲ್ಲ ಕಲಾಕೃತಿಗಳು ರಚನೆ ಮಾಡ್ತಾಯಿದ್ರು. ತುಂಬ ಸುಂದರವಾಗಿದೆ, ಚೆನ್ನಾಗಿ ಮೂಡಿಬಂದಿದೆ.
ಇವತ್ತು ಸ್ಟೂಡೆಂಟ್ಸ್ಗಳಿಗೆ ಏನೆಲ್ಲ ಅನಿಸ್ತಾ ಇದೆ?
ಸ್ಟೂಡೆಂಟ್ಗಳಿಗೆ ಭಾರತೀಯ ಚಿತ್ರಗಳ ಬಗ್ಗೆ, ಈ ಭೂಮಿನಲ್ಲಿ ಏನು ಕಲೆ ಹುಟ್ಟಿತು ಅದ್ರ ಬಗ್ಗೆ ಹೆಚ್ಚು ಪ್ರಭಾವ ಆಗಬೇಕು. ನೀವು ಹೆಚ್ಚು ಓದಬೇಕು, ವ್ಯಾಸಂಗ ಮಾಡಬೇಕು, ಈ ದೇಶದ ಕಲೆಯನ್ನು ಉಳಿಸ್ಬೇಕು. ಏಕೆಂದರೆ ಈ ದೇಶದ ಕಲೆಯನ್ನು ಉಳಿಸಿದ್ರೆ ಈ ದೇಶದ ಸಂಸ್ಕೃತಿಯನ್ನು ಉಳಿಸಿದಾಗ ಆಗುತ್ತೆ. ಅದರಿಂದ ಹೆಚ್ಚಿನ ಇನ್ನೂ ಹೆಚ್ಚಿನ ಹೆಚ್ಚಿನ ಮೈಸೂರಿನ ಕಲೆಗಳ ಬಗ್ಗೆ ನೀವು ವ್ಯಾಸಂಗ ಮಾಡಬೇಕು ಅಂತ ನಾನು ವಿದ್ಯಾರ್ಥಿಗಳಲ್ಲಿ
Wadiyar centre for architecture Mysuru ಏನಿದೆ, ಇದು ಮೂಲಭೂತವಾಗಿ ವಾಸ್ತುಶಿಲ್ಪ ಅಥವಾ ಆರ್ಕಿಟೆಕ್ಚರ್ನ ಕಾಲೇಜ್. ಆದ್ರೆ ಇದ್ರ ಮ- ಇದ್ರ ಜೊತೆಯಲ್ಲಿ ನಮ್ಮ ಈ ಫೌಂಡಿಂಗ್ ಮೆಂಬರ್ಸ್ ಅವರ ಒಂದು ಫಿಲಾಸಫಿ ಏನು ಅಂತ ಹೇಳಿದ್ರೆ, ಈ ಆರ್ಕಿಟೆಕ್ಚರ್ನ ಒಂದು ಜೊತೆ ಜೊತೆಯಲ್ಲಿ ಬೇರೆ ಕಲೆಗಳನ್ನು ಕೂಡ ಒಂದು ವಿದ್ಯಾರ್ಥಿಗಳಿಗೆ ಒಂದು ಪರಿಚಯ ಮಾಡಿಕೊಡುವಂಥದ್ದು. ಹಾಗಾಗಿ ನಾವು ಡಬ್ಲ್ಯೂ ಸಿ ಎಫ್ ಅಲ್ಲಿ, ಅಂದ್ರೆ ಒಡೆಯರ್ ಸೆಂಟರ್ ಫಾರ್ ಆರ್ಕಿಟೆಕ್ಚರ್ ನಲ್ಲಿ ನಾವು ವಿವಿಧ ರೀತಿಯ ಕಲಾ ಪ್ರಕಾರಗಳೇನಿದೆ, ಎಲ್ಲಾ ಕಲಾ ಪ್ರಕಾರಗಳ ಒಂದು ಪ್ರದರ್ಶನ ಆಗಿರ್ಬೋದು ಅಥವಾ ಅವುಗಳ ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು ಇದು ಮಾಡ್ತೀವಿ. ಸೊ ಹಿಂದೆ ಸಾಕಷ್ಟು ಈ ತರದ ಒಂದು ಕಲಾಕೃತಿಗಳ ಪ್ರದರ್ಶನ ನಡೆದಿತ್ತು. ಸೊ ಇವಾಗ ನಡೀತಾ ಇರೋದೇನಂತ ಹೇಳಿದ್ರೆ, ಒಂದು ಎಸ್ ಆರ್ ಅಯ್ಯಂಗಾರ್ ಅಂತ ಹೇಳಿ ಇವರು ಮೈಸೂರಿನ ಅರಮನೆಯಲ್ಲಿ ಇರುವಂತ ಅಂಬಾವಿಲಾಸ ಆ, ಏನು ಅರಮನೆ ಇದೆ, ಅಂಬಾವಿಲಾಸ್ ಪ್ಯಾಲೇಸ್ ಏನಿದೆ, ಆ ಅಂಬಾವಿಲಾಸ್ ಪ್ಯಾಲೇಸ್ ನ ಒಳಗಡೆ ಇರುವಂತ ಪೆವಿಲಿಯನ್ ನಲ್ಲಿ ಇನ್ನೂ ನಾಲ್ಕೈದು ಜನ ಕಲಾವಿದರುಗಳನ್ನ ಸೇರಿಸಿ ದಸರಾ ಆ, ಮೆರವಣಿಗೆ ಚಿತ್ರಗಳನ್ನ ಮಾಡಿರುವಂತ. ಅದಷ್ಟೇ ಅಲ್ಲದೆ ಅವರು ತಮ್ಮ ವೈಯಕ್ತಿಕ ಚಿತ್ರಗಳನ್ನು ಕೂಡ ಮಾಡಿದ್ದಾರೆ. ಸೊ ಇಲ್ಲಿ ನಾವು ಇವತ್ತು ಪ್ರದರ್ಶನ ಮಾಡ್ತಿರುವಂತ ವೈಯಕ್ತಿಕ ಚಿತ್ರಗಳಲ್ಲಿ ಭಾವಚಿತ್ರಗಳಿವೆ, ನಿಸರ್ಗ ಚಿತ್ರಗಳಿವೆ, ಆ ಚಾರ್ಕೋಲ್ನಲ್ಲಿ ಮಾಡಿರುವಂತ ಚಿತ್ರಗಳಿವೆ. ಸೊ ಇವೆಲ್ಲ ಚಿತ್ರಗಳು ಅವರು ಆ ಸಮಯದಲ್ಲಿ ಮಾಡಿರುವಂತ ಚಿತ್ರಗಳು. ಸೊ ಇವ್ರನ್ನ ಗುರುತಿಸಿ ಮೈಸೂರು ದಸರಾ ಪ್ರಶಸ್ತಿಗಳು ಸಿಕ್ಕಿದೆ, ಮತ್ತೆ ನಮ್ಮ ಕರ್ನಾಟಕ ಸರ್ಕಾರ ಕೂಡ ಅವ್ರಿಗೆ ಪ್ರಶಸ್ತಿಯನ್ನ ಕೊಟ್ಟಿರುವಂತದ್ದು. ಸೊ ಇದಿಷ್ಟು ಅವರ ಇದ್ರ ಬಗ್ಗೆ ಇರುವಂತದ್ದು. ಈ ಇಂದಿನ ವಿದ್ಯಾರ್ಥಿಗಳಿಗೆ ಹಿಂದೆ ನಡೆದಂತ ಅಥವಾ ಹಿಂದೆ ಯಾವೆಲ್ಲ ರೀತಿಯಲ್ಲಿ ಕಲೆಗಳ ಬೆಳವಣಿಗೆ ಆಯ್ತು ಅಥವಾ ಕಲಾ ಪ್ರಕಾರಗಳಿದ್ವು ಅಥವಾ ಕಲಾ ತಂತ್ರಗಾರಿಕೆ ಇದ್ವು, ಆ ತಂತ್ರಗಳು ಇವರಿಗೆ ಪರಿಚಯ ಆದಾಗ ಈಗ ಅವರು ನಡೆಸ್ತಾ ಇರುವಂತ ಪ್ರಯೋಗಗಳಿಗೆ ತುಂಬಾ ಪೂರಕವಾಗಿರುತ್ತೆ. ಸೊ ಹಂಗಾಗಿ ಈ ತರಹದ ಹಿಂದಿನ ತಲೆಮಾರಿನ ಕಲಾವಿದರು ಇರ್ಬೋದು ಅಥವಾ ಆ ಆ ಕಲಾವಿದರು ಆ, ಬಳಕೆ ಮಾಡಿದಂತ, ರಚನೆ ಮಾಡಿದಂತ ಕ್ರಮಗಳಿರ್ಬೋದು, ಅವುಗಳು ಕೂಡ ಇಂದಿನ ವಿದ್ಯಾರ್ಥಿಗಳಿಗೆ ಒಂದು ರೀತಿಯಲ್ಲಿ ಒಂದು ದಾರಿಯನ್ನು ತೋರಿಸುತ್ತೆ. ಸೊ ಆ ಸಲುವಾಗಿ ಹಿಂದಿನ ತಲೆಮಾರಿನ ಕಲಾಕೃತಿಗಳನ್ನ, ಹಿಂದಿನ ತಲೆಮಾರಿನ ಆ, ಕಲಾವಿದರ ಕೃತಿಗಳನ್ನ ಕೂಡ ಇಲ್ಲಿ ನಾವು ಪ್ರದರ್ಶನ ಮಾಡ್ತಾ ಇರುವಂತದ್ದು.